ಶ್ರೀ ಕ್ಷೇತ್ರ ಒಡಿಯೂರು ಶ್ರೀ ಗುರುದೇವ ದತ್ತ ಸಂಸ್ಥಾನಂನಲ್ಲಿ ಫೆಬ್ರವರಿ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ನಡೆಯುವ ತುಳುನಾಡ ಜಾತ್ರೆ ಶ್ರೀ ಒಡಿಯೂರು ರಥೋತ್ಸವ ಸಿರಿರಾಮೆ ತುಳು ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಫೆಬ್ರವರಿ ಹದಿನಾರರಂದು ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಬಳಿಯಿಂದ ಬೃಹತ್ ಹಸಿರುವಾಣಿ ಹೊರೆಕಾಣಿಕೆ ಸಮರ್ಪಣಾ ಮೆರವಣಿಗೆ ನಡೆಯಿತು. ನೂರಾರು ಆಟೋ ರಿಕ್ಷಾಗಳು ಮತ್ತು ಇತರ ವಾಹನಗಳೊಂದಿಗೆ ಒಡಿಯೂರಿಗೆ ಹೊರೆಕಾಣಿಕೆ ತೆರಳಿತು. ಸವಣೂರು ವಿದ್ಯಾರಶ್ಮಿ ಶಿಕ್ಷಣ ಸಂಸ್ಥೆಗಳ ಸಂಚಾಲಕ ಕೆ ಸೀತಾರಾಮರೈ ಸವಣೂರು ಮತ್ತು ಒಡಿಯೂರು ಹೊರೆಕಾಣಿಕೆ ಸಮಿತಿ ಗೌರವಾಧ್ಯಕ್ಷ ಡಾಕ್ಟರ್ ಸುರೇಶ್ ಪುತ್ತೂರಾಯ ತೆಂಗಿನಕಾಯಿ ಒಡೆಯುವ ಮೂಲಕ ಹಸಿರು ಹೊರೆಕಾಣಿಕೆಗೆ ಚಾಲನೆಯನ್ನ ನೀಡಿದರು. ಹೊರೆಕಾಣಿಕೆ ಕೇಂದ್ರ ಸಮಿತಿ ಕಾರ್ಯಾಧ್ಯಕ್ಷ ಜಗದೀಶ್ ಶೆಟ್ಟಿ ನೆಲ್ಲಿಕಟ್ಟೆ, ಪುತ್ತೂರು ತಾಲೂಕು ಸಮಿತಿ ಅಧ್ಯಕ್ಷ ಸೀತಾರಾಮ ರೈ ಕೆದಂಬಾಡಿಗುತ್ತು, ಒಡಿಯೂರು ಗುರುದೇವ ಸೇವಾ ಬಳಗದ ಅಧ್ಯಕ್ಷ ಸುಧೀರ್ ನೋಂಡಾ, ಹೊರೆಕಾಣಿಕೆ ಸಮಿತಿ ಕಾರ್ಯಾಧ್ಯಕ್ಷ ಕೃಷ್ಣ ಎಂ ಅಳಿಕೆ, ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿ ಕೆವಿ ಶ್ರೀನಿವಾಸ್, ಕಚೇರಿ ವ್ಯವಸ್ಥಾಪಕ ಹರೀಶ್ ಶೆಟ್ಟಿ, ಜಯಪ್ರಕಾಶ್ ರೈ, ಹೊರೆಕಾಣಿಕೆ ಸಮಿತಿ ಪ್ರಧಾನ ಕಾರ್ಯದರ್ಶಿ ನವೀನ್ ಕುಲಾಲ್, ಕೋಶಾಧಿಕಾರಿ ಅಶೋಕ್ ರೈ ಅರ್ಪಿಣಿಗುತ್ತು, ಸಂಚಾಲಕ ಗೋಪಿನಾಥ್ ಶೆಟ್ಟಿ, ಪಿಕೆ ಗಣೇಶ್, ಸಂಘಟನಾ ಕಾರ್ಯದರ್ಶಿಗಳಾದ ಹರಿಣಾಕ್ಷಿ ಜೆ ಶೆಟ್ಟಿ, ಕವನ್ ನಾಯ್ಕ್, ಕಾರ್ಯಕಾರಿ ಸಮಿತಿ ಸದಸ್ಯರಾದ ಹೀರಾ ಉದಯ್, ನವೀನ್ ಚಂದ್ರ ನಾಗ್, ಸುದರ್ಶನ ನಾಗ್, ಮೋಹನ್ ಶೆಟ್ಟಿ, ಹರೀಶ್ ಪಕ್ಕಳ, ಭವಾನಿ ಶಂಕರ ಶೆಟ್ಟಿ, ಅರವಿಂದ ಪೆರಿಗೇರಿ, ತಾರನಾಥ, ಒಡಿಯೂರು ವಜ್ರಮಾತಾ ಸಮಿತಿ ಅಧ್ಯಕ್ಷ ನಯನ ರೈ, ಶಾರದಾ ಅರಸ್, ಶಾರದಾ ಕೇಶವ್, ಉದಯ್ ಹೆಚ್, ಗ್ರಾಮ ವಿಕಾಸ ಯೋಜನೆ ಸದಸ್ಯರು ಸಹಿತ ಹಲವಾರು ಮಂದಿ ಭಾಗವಹಿಸಿದ್ದರು.
ಬತ್ತನಂಚಿನ ಮಾತೆರೆಗಳ ಕುಡರ ಮೋಕ್ಯದ ಸ್ವಾಗತವನ್ನು ಕೊರೊಂದು ಕಾಯಿ ಪುಡತದೆ ಈ ಒಂಜಿ ಚಾಲನೆ ಕೊರಡು. ಐನ ಒಟ್ಟಿಗೆ ನಮ್ಮ ಒಟ್ಟಿಗೆ ಹಿರಿಯರಾಯನಂಚಿನ ಸಹಕಾರಿ ರಂಗದ ಧುರೀಣರಾಯನಂಚಿನ ಸವಣೂರು ಸೀತಾರಾಮ ರೈಕುಲ್ಲ ಕಾಯಿ ಹಾಕದೆ ನಮ್ಮ ಒಟ್ಟಿಗೆ ತನಂಚ ಮಾತೆಯವರ ಪಾದಾರ ಬಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ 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 ಗೋವಿಂದ. ಭಕ್ತಾಭಿಮಾನಿಗಳೇ, ಪ್ರಾಕೃತಿಕ ಐಶ್ವರ್ಯದ ಪೊರ್ಲಬೋಡು ಕೊರೊಂದು ಶ್ರೀ ಗುರುದೇವ ದತ್ತಪೀಠ ಉಂಡು ಮಲ್ತಿನ ಪರಮ ಪೂಜ್ಯ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿನ ತಪಶಕ್ತಿದ ಆತ್ಮಚೈತನ್ಯಡು ಬೆಳಗಿನ ದಕ್ಷಿಣ ಗಾನಗಾಪುರ ಸಂಸ್ಥಾನ ಶ್ರೀ ಕ್ಷೇತ್ರ ಒಡಿಯೂರು ಫೆಬ್ರವರಿ ಪತ್ತೊಂಬತ್ತು ಪತ್ತೊಂಬತ್ತನೇ ತಾರೀಕು ನಡೆದಿನ ತುಳುನಾಡ ಜಾತ್ರೆ ಶ್ರೀ ಒಡಿಯೂರು ರಥೋತ್ಸವ ಇರುವತ್ತ ನಾಲ್ಕನೇ ಶ್ರೀ ಕ್ಷೇತ್ರ ಒಡಿಯೂರು ಪೋಪಿನಂಚಿನ ಪೊಟ್ಟು ಭಕ್ತಾಭಿಮಾನಿಗಳು ಪುತ್ತೂರದ ಪಚ್ಚ ಕುಲಸ್ಥಳನೆ ಈ ಒಂದು
ದಿನೇಶ್ ಕುಮಾರ್
ಒಳ್ಳೆಯದು, ಅದು ಒಳ್ಳೆಯದು.
ನಂಬರ್ ಮಾರ್ರೆ, ಹಿಂದೆ ಬರಬೇಕು.
ಪಾಪ ಒಂದು ನಿಮಿಷ ಬಾಕಿ ಪಾಪ.